ನಡಿ, ನಾ ಎಲ್ಲ ಹೇಳ್ತೇನೆ ನಡಿ, ನಾ ಎಲ್ಲ ಹೇಳ್ತೇನೆ ನಡಿಯ.
ಇಲ್ಲ, ಬ್ಯಾರೆ ಆದ್ಮೇಲೆ ಬ್ಯಾರೆ ಆದ್ಮೇಲೆ ಮುಂದಿನ ವಿಚಾರ, ಬ್ಯಾರೆ ಆದ್ಮೇಲೆ ಮುಂದಿನ ಮಾತ.
ನಡಿ ನಡಿ.
ಅಲ್ಲವ ಬಲ್ಲವ. ಅಯ್ಯಯ್ಯ.
ಅಯ್ಯ ಅಯ್ಯ ಅತ್ತೆರ ಅತ್ತೆರ, ತುಂಬಿದ ಮನ್ಯಾಗ ನೀವು ಕಣ್ಣೀರ್ ಹಾಕ್ಬಾರ್ದು, ಒಳ್ಳೇದಾಗಲ್ಲ, ಒರ್ಸ್ಕೊಳ್ರಿ.
ಅಳ್ಬೇಡ ಅತ್ತೆರ. ಹೌದಲ್ಲ? ಲೇ, ನನ್ನ ಮಗಗೆ ಏನ್ ತಲೆ ತುಂಬ ಕರ್ಕೊಂಡ್ ಬಂದಿಲ್ಲ, ಹಂಗ ಬೇಕು ಹಂಗ ಮಾತಾಡ್ತಾನ, ಸಾಯ್ಬೇಡಕ್ ಬಂದಿದ್ದ. ಏನ್ ತುಂಬಿಲ್ಲ ಅವನ್ ತಲೆಗೆ ನೀನ?
ನಾನಂಥ ಪಾಪಾಚಾರವನ್ನು ಮಾಡಿದರೆ ರವರವ ನರಕವು ನನಗಾಗ್ಲಿ ಅಮ್ಮ.
ಹಾ? ಈಗ ಅನುಭವಿಸಿಲ್ಲ ನರಕನ ನಾನು.
ಅಲ್ರಿ ಅತ್ತೆರ, ಮಾವರಿಗೆ ನೀವ್ ಯಾಕೆ ಹೆದರ್ತೀರಿ?
ಆ? ನಾನ ನಿಮ್ಮ ಅವಾಗ ಹೊಟ್ಟೆ ಎದರ್ದು ಎದರ್ಬ್ಯಾಡ್ರಿ.
ಹೌದು, ಹೆದರಾಕ ಹೋಗ್ಬೇಡ್ರಿ.
ಸಾಪ್ ಸಾಪ್ ಎದರ್ದು.
ಆ, ನೀವ್ಯಾಕೆ ಹೆದರ್ತೀರವ? ನನ್ನ ಆಸ್ತಿ ತಿಂದಿರ, ನನ್ನ ಗಂಟು ತಿಂದಿರ. ಏ ಮುದೋಡಿ, ಸ್ವಸ್ತಿಯರಿಗೆ ಏನ್ ಹೇಳಬೇಕು ಏನ್ ಹೇಳಬಾರ್ದು ಸ್ವಲ್ಪರ ಪರಿಜ್ಞಾನ ಐತೆ ನಿನಗೆ?
ಏನ್ ಹೇಳಕ್
ಹಾ, ಮತ್ತೇನ್ ಹೇಳಾಕತ್ತಿ?
ಯವ್ವಾ ಶಿವ ಶಿವ, ಎಷ್ಟು ತಪ್ಪು ತಿಳ್ಕೊಂತೀರಿ ನೀವು ಹೆಣ್ಮಕ್ಳ ಮೇಲೆ.
ಹ್ಮ್,
ಏ ನಿಮ್ಮ ನಾ ಹಂಗ ಹೇಳಕತ್ತಿದ್ದಿಲ್ಲ.
ಹೆಂಗ?
ನೀವು ಬಂದ್ ಗಂಡ ಮಕ್ಳು ಊಟ ಮಾಡಿ ಹೋದ್ನಿ ಅಂದ್ರ ನಮಗ ಹೆಣ್ಮಕ್ಳಿಗೆ ಉಣ್ಣಾಕ ಅನುಕೂಲ ಆಗತ್ತ. ಹೋಗಿ ಅಲ್ಲಿ ಪಗಡೆ ಹಿಡ್ಕೊಂಡು ಕುಂತ್ ಬಿಡ್ತೀರಿ, ಕಟ್ಟಿ ಮೇಲೆ ಮುಗಿದು ಹೋತು, ಮನೆ ಕಡೆ ಹಳ್ಳೆ ನೋಡೋದಿಲ್ಲ. ನಿಮ್ಮ ಹಂಗ ಮಾಡ್ಬಾರ್ದ್ರಿ, ಹೊತ್ತು ಹೊತ್ತಿಗೆ ಊಟ ಮಾಡ್ಬೇಕು.
ಅಲ್ಲ, ಹ್ಮ್,
ಹ್ಞೂ ರೀ. ಲೇ, ನಿಮ್ಮ ಉಣ್ಣಾಕ್ ಬಂದ್ರ ಬಿಸಿನೀರಿಗೆ ಬೆಂಕಿ ಹಾಕ್ ನೋಡ್ರಿ, ಬಿಸಿನೀರಿಗೆ ಬೆಂಕಿ ಹಾಕ್ ನೋಡ್ರಿ.
ಆ ಬಿಸಿನೀರಿಗೆ ಬೆಂಕಿ ಹಾಕಬೇಕಾ? ಹ್ಮ್, ಎಷ್ಟು ಬೇಡ ನೀನು ಇದನ್ನ. ಸರಿ ಐತಲ್ಲ? ಏ ಈ ರೀತಿ ಯಾಕೆ?
ಬಿಡ್ತೀನಿ ಎಷ್ಟು ಇದು ನಿಂದು? ಅಯ್ಯಯ್ಯವ್ವ.
ಅಲ್ಲ, ಮನ್ಯಾಗ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ತಿಳಿದಿಯೋ ಹೆಂಗ?
ಆ?
ಅಲ್ವೇ ಮಲ್ಲಮ್ಮ ನಿನ್ನ ಸೊಸಿ ಅಲ್ವೇನೆ?
ಆ? ಹೌದ್ರಿ ಹೌದು,
ನಿನ್ನ ಮಗನ ಹೆಂಡತಿ ಅಲ್ವೇನೆ?
ಗೊತ್ತಾಯ್ತ್ರಿ ನನಗ.
ಈ ರೀತಿ ಕಷ್ಟ ಕೊಡುದು ನನಗೇನು ವಿಹಿತವಾಗಿ ತೋರೋದಿಲ್ಲ ನೋಡು.
ಆ, ನಿಮಗೆ ಹೆಂಗ ವಿಹಿತವಾಗಿ ಕಂಡಿತ್ತು? ಅಡಿವೆಲ್ಲ ಜಮ್ಗನ್ ಕುಡ್ಕೊಂಡು ಹಣಗುಡಿಸೋದು, ತಿನ್ನಿಸೋದು, ಪಾದ ಪೂಜೆ ಮಾಡೋದು ಮಾಡ್ತಾರಂತ ನೋಡಿ ಬಂದವರು ಎಲ್ಲ ಹೇಳಿ ಹೇಳಿ ಹಾಕ್ತಾರ. ಹಿಂಗಾದ್ರೆ ನಮ್ಮ ಮನೆ ಬರೋದು ಉಚಿತ ನಾವು ನೋಡ್ರಿ. ಬರೋದ್ ರೊಟ್ಟಿಗೆ ಬೇರೆ ಕಡೆ ಕನ್ನಡ ಮದುವೆ ಮಾಡ್ತಿರೋ, ನನ್ನ ತವ್ರ ಮನೆಗೆ ನಾ ಹೋಗ್ಬಿಡ್ಲೆ.
ನಾಡದು ಬಿಡು, ನಾಡದು ಬಿಡು.
ಸರಿ ಬಿಡು.
ಮತ್ತೆ ಬಂತ ನೀನ್ ಮತ್ತೆ ಯಾಕೆ ಬಂದಿ? ಹೋಗು.
ಬ್ಯಾ ಬ್ಯಾಡ ಅಂತಾರ, ಏನ್ ಮಾಡ್ಲಿ ಸುಸ್ತ್ಯಾರ?
ಯಾ ಮತ್ ಹೊಂಟಿದ್ದೆಲ್ಲ ಹೋಗ್ಬಿಡು.
ಅಯ್ಯಯ್ಯಯ್ಯಯ್ಯ, ಈಗ ಕಳಿಸ್ಲಾರ್ದು ಏನ್ ಮಾಡಿದಿ?
ಹ್ಮ್,
ಅದ ವರ್ಷದಾಗ ಬಂದ ಕಳಿಸ್ಬೇಕಿತ್ತು. ನಾ ರೊಟ್ಟಿ ಮಾಡಕ್ ಕುಂತ ತೊಡಿ ಮೇಲೆ ತೊಡಿ ಹಾಕೊಂಡು ಕುಂದಿರ್ತಿದ್ದಿ.
ಏ ಅದಾರಿಲ್ಲೇ.
ನಾ ಹಿಂಡಾಕ್ ನಿಂತ್ರ ಹಿಂಡ ಬಂದ್ ನಿಂದಿರ್ತಿದ್ದಿ. ಈಗೆಲ್ಲ ಮುಗಿದು ಹೋತ್ ನೋಡು, ಹುಳಿ ಹಿಂಡಿದ ಹುಣ್ಸೆಹಣ್ಣು ಆಗ್ಬಿಟ್ಟೆ. ಏನ್ ಉಳ್ದೈತಿದ್ರಾಗ? ಆ
ಏ ಅಧ್ವಾನ, ನಡೆ.
ಅಲ್ಲ, ಗೋಳ ಕಾಲಡಿ ಇವತ್ತು ನೀನು. ಹಾ ಬಂದೇನು? ನಾನು ನಿನ್ನ ವಾಸಿಗೆ ಬಾದ್ಲಿನ ಹನುಮಂತ ದೇವ್ರ ಕೂಡ ಹೋಗಿ ಮಕ್ಕೋ.
ನಡೀನ್ ಸಾಕು.
ಅಯ್ಯ ನಡಿ ಕೊಂಡಿ ಯಾಕೆ ಕೆಟ್ಟ ನೋಡ್ದಿ ಬಂದಿಯನ ಪತಿ ಪತಿ ಅಂತ ಬಾರ ಮುದಳೆ ಬಾ.
ನಡೆ.
ಅಯ್ಯಯ್ಯ ಬ್ಯಾಡಿದ್ ಎಲ್ಲ ದಿಮಾಕ ಗೊತ್ತಾಯ್ತು ಬಾ.
ಇವರ ಸ್ವಭಾವ ಒಳ್ಳೆಯದಲ್ಲೆಂದು ಮರ್ಯಾದೆಗೆ ಹೆದರಿ ನಾನು ಸುಮ್ಮನಿದ್ದಿದ್ದೇ ನನ್ನ ತಪ್ಪಾಗಿ ಹೋಯಿತು. ಮಲ್ಲಮ್ಮಳು ಮಹಾಸಾತ್ವಿಕಳೆಂದು ಅವಳ ಮುಖದಲ್ಲಿ ಎದ್ದು ತೋರುತ್ತಿದೆ. ಇದು ಅಲ್ಲದೆ ಸಾಕ್ಷಾತ್ ಮಲ್ಲಿಕಾರ್ಜುನನ್ನ ಪ್ರತ್ಯಕ್ಷ ಮಾಡಿಸಿದ್ದಾಳೆಂದು ಭರಮರೆಡ್ಡಿಯು ಹೇಳಿದ್ದಾನೆ. ಹೀಗಿರುವಾಗ ಇವರು ಈ ರೀತಿ ಅವಳಿಗೆ ಕಷ್ಟ ಯಾಕೆ ಕೊಡ್ತಾ ಇದ್ದಾರೋ ಇದೇ ನನಗೆ ತಿಳಿತಾ ಇಲ್ಲ.
ಮಾವನವ್ರೆ, ಏನ್ ಆಲೋಚನೆ ಮಾಡ್ತಾ ಇದ್ದೀರಾ? ಅತ್ತೆಯವರು ಹೇಳಿದ್ರಲ್ಲಿ ಅಕ್ಷರಶಃ ಸತ್ಯವಿದೆ. ಆ ಮಲ್ಲಿ ನನ್ನ ಮನಿ ಮರ್ಯಾದೆ ಏಟೇಟು ಉಳಿಲಿಲ್ಲ ನೋಡ್ರಿ.
ಅಮ್ಮ, ಅವಳಿಂದ ನಿಮಗೆ ಯಾವ ಅನ್ಯಾಯವಾಗಿದೆ ಅಂತ ಈ ರೀತಿ ಮಾತಾಡಕತ್ತೀರಿ ನೀವು?
ಆ ಮಲ್ಲಿ ಅಡವಿಯಲ್ಲಿ ಐನ್ ಕುಡ್ಕೊಂಡು ಐನ್ ಮುಣಸೋದು ತಿನ್ಸೋದು ಪಾದ ಪೂಜೆ ಮಾಡೋದು ಮಾಡ್ತಾಳಂತ್ರಿ. ಹೀಗಾಗಿ ನೋಡಿ ಬಂದ್ರಲ್ಲ ಹೇಳಿ ಹೇಳಿ ನಗ್ತಾರೆ. ಆ ಮಲ್ಲಿಯಿಂದ ನಮ್ಮ ಮನಿ ಮರ್ಯಾದೆ ಏಟೇಟು ಉಳಿಲಿಲ್ರಿ. ಆ ಮಲ್ಲಿ ಜೀವನದಾಗ ಇರೋದೇ ಬೇಡ್ರಿ, ಅವಳ ಇವತ್ತ ಕೊಲಿಸ್ಬಿಡ್ರಿ.
ಇರ್ಲಡಿ ಅಮ್ಮ, ನೀನೇನು ಹೇಳೋದು ಬೇಕಾಗಿಲ್ಲ ನನಗೆ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಏನೋ ನಮ್ಮ ಮನಿ ಮರ್ಯಾದೆ ಉಳಿದ ಅಂತ ಹೇಳಕ್ ಬಂದ್ರ ನನಗ ಶಕ್ತಿ ಬರ್ತೀರಿ, ನಾವು ಹೊಕ್ಕಿನ ಹೇಳ್ರಿ.
ಸಾಕಷ್ಟು ನನ್ನ ಸಂಸಾರಕ್ಕೆ ಬುದ್ಧಿವಾದ ಹೇಳಿ ಹೇಗಾದರೂ ಮಾಡಿ ಮಲ್ಲಮ್ಮನನ್ನ ಮನೆಗೆ ಕರೆದುಕೊಂಡು ಬರಲೇಬೇಕು. ಹೌದು, ಮನೆಗೆ ಕರ್ಕೊಂಡು ಬರಲೇಬೇಕು.
ಸ್ತ್ರೀಯರಾದ ನಾವು ಸತಿಧರ್ಮದಿಂದ ಕಡೆಗಾಣುವುದು ಬಲು ಕಷ್ಟ. ಸಂಸಾರದಲ್ಲಿ ಎಷ್ಟೇ ತೊಂದರೆಗಳು ಬಂದರೂ ಅವುಗಳನ್ನು ಶಾಂತಿಯಿಂದ ಎದುರಿಸುವುದೇ ಸ್ತ್ರೀಯರ ಧರ್ಮ. ಅಂಥ ಸ್ತ್ರೀಯರೇ ಭವಾಂಬುಧಿಯನ್ನು ದಾಟುವರು, ಲೋಕದಲ್ಲಿ ಸೈ ಸೈ ಎಂದು ಹೊಗಳಿಸಿಕೊಳ್ಳುವರು. ನಾನು ಮಾತ್ರ ಪ್ರತಿನಿತ್ಯ ನನ್ನ ಪತಿ ಪಾದಕ್ಕೆ ಹಣೆ ಹಚ್ಚುವಷ್ಟು ಭಾಗ್ಯವನ್ನು ಪಡೆದು ಬರಲಿಲ್ಲ. ಛೇ, ಇದೇನು ನನ್ನ ವಿಪರೀತ ಕಲ್ಪನೆ. ನಾನು ಬಾಹ್ಯದಲ್ಲಿ ಪತಿ ಸೇವೆಗೆ ಹೊರತಾಗಿದ್ದರೂ ತ್ರಿಕರಣದಲ್ಲಿ ನಾನು ಯಾವಾಗಲೂ ಪತಿಯ ಧ್ಯಾನದಲ್ಲಿರುವೆನು. ಹಾಗೆ ಮಲ್ಲಿಕಾರ್ಜುನನ ಪೂಜೆಗೆ ಬರ್ತಾಳೆ.
ತಾಯಿ ಮಲ್ಲಮ್ಮ, ಎಲ್ಲಿರುವಿ ತಾಯಿ, ಎಲ್ಲಿರುವಿ ಅಮ್ಮ? ತಾಯಿ, ನೀನು ಅಡವಿಯಲ್ಲಿ ಕಷ್ಟಪಡುತ್ತಿರುವುದನ್ನ ಕಣ್ಣಾರೆ ಕಂಡು ಸುಮ್ಮನಿದ್ದದ್ದು ನನ್ನ ಮಹಾಪರಾಧವಾಗಿ ಹೋಯಿತು. ದಯವಿಟ್ಟು ನನ್ನನ್ನು ಕ್ಷಮಿಸು ತಾಯಿ, ಕ್ಷಮಿಸು.
ಮಾವ, ಇನ್ನೇನು ಮಾಡುತ್ತಿರುವಿರಿ? ನೀವು ನನಗೆ ನಮಸ್ಕರಿಸಿ ನನ್ನ ನಾವು ಪಾಪದಲ್ಲಿ ನೂಕಬೇಕೆಂದಿರುವಿರಿ. ನಾನು ನಿಮ್ಮ ಸೊಸೆಯಲ್ಲವೇ? ನಿಮ್ಮ ಮಗನ ಹೆಂಡತಿಯಲ್ಲವೇ? ನಿಮ್ಮ ಪಾದ ಧೂಳಿಯಲ್ಲವೇ? ನಿಮ್ಮ ಪಾದಗಳ ಮೇಲೆ ಬಿದ್ದು ಬೇಡಿಕೊಳ್ಳುತ್ತೇನೆ. ನಿಮಗೆ ಉಂಟಾದ ವ್ಯಸನವಾದರೂ ಏನು ಹೇಳಿ?
ಏನಂತ ಹೇಳಮ್ಮ ನನ್ನ ದುರ್ದಶೆಯನ್ನು? ನಿನ್ನನ್ನು ಅಡವಿಗೆಟ್ಟಿದ ಪ್ರಭಾವದಿಂದಲೋ, ಇಲ್ಲ ಮನೆಗೆ ಬಂದ ಜಂಗಮನಿಗೆ ಅನ್ನವಿಕ್ಕದೆ ಹೊಡೆದು ಬಡೆದು ಹೊರನುಕ್ಕಿದ ಪ್ರಭಾವದಿಂದಲೋ ನನ್ನ ಮನೆಯೆಲ್ಲ ಖಾಲಿಯಾಗಿ ಹೋಗಿಬಿಟ್ಟಿದೆಯಮ್ಮ. ಮನೆಯವರೆಲ್ಲರೂ ರೋಗ ಪೀಡಿತರಾಗಿದ್ದಾರೆ. ನನಗಂತೂ ಸಂಸಾರವೇ ಬೇಡವೆನಿಸಿ ನಿನ್ನ ಬಳಿ ಇದ್ದು ಸನ್ಮಾರ್ಗ ಹೊಂದಲು ಬಂದಿದ್ದೇನೆ ತಾಯಿ.
ಮಾವ, ಈ ಅಜ್ಞ ಬಾಲಿಯು ಏನು ಮಾಡತಕ್ಕವಳು? ನಾನಾಡುವ ಮಾತುಗಳನ್ನು ತೊದಲು ನುಡಿಗಳೆಂದು ಭಾವಿಸಿ ಮಮ್ಮ ಅತ್ತೆ ನೆಗೆನರು ಜಂಗಮನನ್ನು ಕಾಡಿದ್ದರೂ ಕಾಡಿರಬಹುದು. ಅವರಿಗೆ ಜಂಗಮನ ಮಹತ್ವ ತಿಳಿದಿದ್ದರೆ ಅವರು ಎಂದೂ ಹೀಗೆ ಮಾಡುತ್ತಿರಲಿಲ್ಲ. ಮನೆಯವರ ನಡತೆಯಿಂದಾಗಿ ನಿಮಗೆ ಸಿಟ್ಟು ಬಂದಿದ್ದರೂ ಸಂಸಾರವನ್ನು ಬಿಡುವುದು ಶ್ರುತಿಮತವಲ್ಲ ಮಾವ. ಒಳಗೆ ಸಂಸಾರ ಬಿಡಬೇಕಲ್ಲದೆ ಹೊರಗೆ ಎಂದೆಂದಿಗೂ ಬಿಡಕೂಡದು. ಮಹಾಪಾಪ ಉಂಟಾಗದು. ಬನ್ನಿ ಮಾವ.
ಅಯ್ಯಯ್ಯೋ ಯವ್ವ,
ನೀ ಮಾಡಿದ ಕರ್ಮ
ಸಂಕಟಾಗುತ್ತಲೋ.
ಸಂಕಟಕೈತೆ ನೀವ. ಹಸ್ಯಕಾರ ತಿನ್ನು, ಹಸ್ಯಕಾರ ತಿಂದು ಮ್ಯಾಗ ಒಂದ್ ಸ್ವಲ್ಪ ಬಿಸಿನೀರು ಕೊಡು, ಸರಿ ಹೋಗತ್ತೆ.
ಸಂಕಟಾಗತ್ತಂತಳ ನೀ ಹಸೆ ಖಾರ ತಿನ್ನ.
ಓ ಅಯ್ಯಯ್ಯೋ, ಹೊಟ್ಟೆ ಗಂಟ ಆತನೇವ. ಓ ಒಡಿಲ್ ತಡಿ, ತಾನ ಸರಿ ಹೋಗತ್ತೆ. ಓ
ಹೂವಿನ್ಯಾಗ ಹುಳ ಪುಚ್ಚು ಪುಚ್ಚು ಅನ್ನಕತ್ತಾವ್ರಿ.
ಅಯ್ಯಯ್ಯೋ, ಮೂನ್ಯಾಗ ಗುಚ್ಚು ಗುಚ್ಚನಾಕತ್ತೇವನವ. ತಿಂದು ತಿಂದು ಬಾಯಾಗ ಕಿವ್ಯಾಗ ಹಚ್ಕೊಳ್ಳೋ ಬರ್ ಸುಂಕಿರು ಸರಿ ಹೋಗತ್ತೆ.
ನಿನ್ನ ಬಯಕೆ ತೀರಿತಿ. ಮೃತ್ಯುವಿನ ಮುತ್ತಿಗೆಯನ್ನೇ ನನ್ನ ಮನೆಗೆ ಬರಮಾಡಿದೆಯಾ? ಕರುಣೆಯೇ ಕಾಡುವುದನ್ನು ಬಿಡು. ಕರುಣೆ ಎಂದು ಬಿರುದು ಧರಿಸಿದ ನೀನು ಈ ರೀತಿಯಾಗಿ ಮುನಿಸಿಕೊಳ್ಳುವುದು ಯೋಗ್ಯವಾಗಲಾರದು. ನನ್ನ ಮನೆಯವರ ರೋಗವನ್ನು ನನಗೆ ಕೊಡು. ಹೋದ ಸಿರಿಯನ್ನು ಬರಮಾಡು. ಇಲ್ಲದಿದ್ದರೆ ಇಲ್ಲದಿದ್ದರೆ ನನ್ನ ರಡ್ಡಿ ವಂಶವೇ ನಾಮಶೇಷವಾಗುವುದು ದೇವ ಮಲ್ಲಿಕಾರ್ಜುನ.
ತಾಯಿ, ನಿನ್ನ ಗುಡಿಸಲಿನಲ್ಲಿ ನನ್ನ ಪಾದೋದಕವಿದೆ. ಅದನ್ನು ತೆಗೆದುಕೊಂಡು ನಿನ್ನ ಮನೆಯವರ ಮೇಲೆ ಸಿಂಪಡಿಸು, ಸರ್ವರೋಗಗಳು ನಿವಾರಣೆಯಾಗುವವು.
ಆಹಾ, ಆಕಾಶದಿಂದ ಅಮೃತವಾಣಿ.
ಮಲ್ಲಯ್ಯಲೇ ಮ್ಯಾಲೆ ಯಾಕ?
ಎಲ್ಲದನ ಪೂಜಪ್ಪ? ಏ ತಲೆ ಮೇಲೆ ಬಿದ್ದಿದ್ದಾನೋ ಮಾರಾಯ.
ಏ ಅವ ಏನ್ರ ಬೀಳ್ತಾನ ಯಾವಾಗಲೂ ಜಾಗೃತಪ್ಪ ಅವ.
ಏ ಹೆಂಗಂತಪ್ಪ, ನಿಂತ್ಕಣ ಕೈ ತಪ್ಪಿ ಕೆಳ ಮ್ಯಾಲ ಬಿದ್ರ?
ಏ ಹಂಗಲ್ಲ, ಜಾಗೃತ ಅವ.
ಶ್ರೀಗಿರಿ ಮಹಂತ ಮಲ್ಲಯ್ಯ ಅವಕ್ಕೆ, ಶ್ರೀಶೈಲ ಮಹಂತ ಮಲ್ಲಯ್ಯ ಅವಕ್ಕೆ. ಶ್ರೀಶೈಲ ಮಹಂತ ಮಲ್ಲಯ್ಯ.
ಯಪ್ಪ, ಇವು ಯಾ ಗಪ್ಪ ಆಗೋಲ್ವ ಇವು? ಆ
ಬರ್ಮ.
ಓ
ಕರ್ಮ ನನಗ್ ಬರ್ಮ ಅನ್ನತ್ ನೋಡಲ್ಲಿ.
ಯಪ್ಪ, ನಾನು ಇಲ್ಲಿದ್ದೀನೋ ಇಲ್ಲಿ? ಯವ್ವ ಇಲ್ಲಿದ್ದೀನಿ ಬೇನಾನ ಗೊತ್ತಾತನೇವ?
ಗೊತ್ತಾತ.
ಚಲೋ ಆದ್ರೇನವ?
ಬೇಷಾದ ನೋಡಿ.
ಬೇಷಾದ್ರೇವ? ಹಂಗಾರ ಮೊದ್ಲಿಂದ ಶುರು ಮಾಡ್ಕೊಳಲ್ಲ ಮತ್ತೆ.
ಯವ್ವ, ಯಪ್ಪ, ಯಪ್ಪ, ಬೇಡ.
ಬೇಡ ಯಪ್ಪ, ಸಜ್ಜಾತ್ ನೋಡಿ ನಿನ್ನ ಬಂಡಿ.
ಹಾ ಆತಲ್ಲಪ್ಪ.
ಹಾ, ಒಳಗಟ್ಟಿ ಒಟಕ ಕಬ್ಬಿನ ತೋಟಕ್ಕ.
ಏ ಮುದೋಡಿ, ನೀ ಮಾಡಿದ್ದು ತಪ್ಪು ಆತು ಅಂತೇಳಿ ನಿನ್ನ ಸೊಸಿ ಕಾಲಿಗೆ ಬಿದ್ದು ಮಣಿ ಕರ್ಕೊಂಡು ಬಾರ, ನಿನ್ನ ಬಿಗದು ಬೀಳಿ.
ಆರಿ.
ಏನ್ ಹೇಳಪ್ಪ ನಿನ್ನ.
ಏನು ಹೇಳೋದಿಲ್ಲ, ಮಲ್ಲಮ್ಮ, ನನ್ನ ತಪ್ಪು ನಾ ಕ್ಷಮಿಸ್ಬಿಡಯವ್ವ. ಇಲ್ಲದಾರ ನೋಡಯವ್ವ, ಇವರಿಬ್ರು ಈ ಬಂಡ್ಯಾರ ಮಾಡಿರ್ತಾಯವ್ವ. ಒಂದ್ ಮನೆ ಹತ್ತು ಮನೆ ಮಾಡ್ತಾರ ನೋಡಿ ಇವ್ರು.
ಅಯ್ಯ ಅತ್ಯಾರ, ಹಿತ್ತಲ್ದಾಗ ಕೂತ್ ನೀವ ಹೇಳಿದ್ರಲ್ರಿ ಹಿಂಗ್ ಮಾಡ್ರಿ ಅಂತೇಳಿ.
ಎಲ್ಲ ಬಾಕ್ಸದಾಗ ಕೂತ್ ಕೇಳಿತ್ತು ಯಾಗದ ನೋಡು ಹತ್ತಿ ಅಡಿಗೆ ಅಂತ. ಏಯ್.
ಹಳೆ ಸೀರೆ ಹಳೆ ಕುಚ್ಚ ಕೊಟ್ಟು ನಾನಲ್ಲ.